ಅಯ್ಯಪ್ಪ, ಅಲ್ಲಿಂದ ದೊಡ್ತನ್ ದೊಡ್ತನ್ ಬರಪತಿ ತುತ್ತಾಯ್ತು. ಲೇ ಲಮ್ಮ, ಲಮ್ಮ, ಲಮ್ಮ.
ಏನೇ?
ಏ, ಬಾಡೆ ಇಲ್ಲಿ. ಲೇ ಲಮ್ಮ, ಏನೋ ಹೇಳಕ್ಕೂ ಬಿಡಿ ನಾ ಬಾಡೆ.
ಬನ್ನಿ ಬನ್ನಿ. ಏನೇ?
ಲೇ ತುತ್ತಲೇ ಲಮ್ಮ, ತುತ ತುತ. ಲೇ ಗುಂದರಮ್ಮ, ಗುಂದರಮ್ಮ, ಬಿಡಿ ನಾ ಬಾಡೆ.
ಏನಿದು?
ಇಡು ಇಡು, ಗುಂದರಮ್ಮನು ಬರ್ಲಿ, ಏತಿನ ನಾನು. ಹ್ಞೂ.
ಲೇ, ಏನೇ ನಿಂದು? ತಿರ್ಗಾ ಕೈನ ಹೊತ್ಕೊಂಡ್ ಬಂದೇನೆ.
ಲೇ ಪಿಡ ಇಕ್ಕಿನಿ ಬಾ, ಅತ್ತುತ್ತಿಲ್ಲ ಬನ್ನಿಲ್ಲ, ಕೊರು ಅಂತ ಹೇಳಲ್ಲ. ನಾನೇ ಮತ್ತೊಬ್ತೆ ಗುಂದರಮ್ಮ. ಹ್ಞೂ, ಕೊಟ್ಟಿನ ಬಾ, ಪಿಡ ಇಕ್ಕಿದ್ದೀನಿ.
ಥೂ, ನೀನು ಹೊಟ್ಟೆ ಉದ್ದೋಗ, ಹುಳುಗಳು ಬೀಳ್ತವೆ, ಹುಳುಗಳು ಬೀಳ್ತವೆ.
ಏ, ಪಿಡ ಇಕ್ಕಿದ್ದೀನಿ, ಕಲ್ಲಿ ಇದೆ ಗುಂದರಮ್ಮ. ಹ್ಞೂ, ಪಿಡ ಇಕ್ಕಿದ್ದೀನಿ, ಕಲ್ಲಿದ್ರು.
ಅದೇನು ಹೇಳೆ, ನಿಮ್ ದೊಡ್ಡಮ್ಮನು ಬಂದಲ್ಲ?
ಅಯ್ಯೋ, ಲಾಕೆಚ್ನವನಲ್ಲ, ಲಾಕೆಚ್ನ, ನಮ್ಮ ನಾಗಪ್ಪನ ಮಗನ ಲಾಕೆಚ್ನ.
ಹ್ಞೂ, ಅವನೇ. ಏನೈತೆ? ಕೈ ಅಷ್ಟೇ ಅಲ್ಲ ಕಟ್ ಮಾಡಿದ್ದಿದ್ವಾ? ಹೋಗ್ಬಿಟ್ನಂತ? ಅಯ್ಯೋ ಪಾಪ, ಕೈ ಕಟ್ ಮಾಡಿದ್ರಲ್ಲೇ. ಯಾಕೆ, ಏನು ಹೆಚ್ಚು ಕಮ್ಮಿ ಆಯ್ತಂತೇನೆ?
ತೂ ನಿಮ್ಮ ಬಾಯ್ಕಮ್ಮ ನಾಕ ನಾನು ಹೇಳೋವರೆಗೂ ಅಂತ ಹೇಳ್ರಿ.
ಅದೇನು ಹೇಳು.
ಲೇಲಮ್ಮ, ನಮ್ಮ ಚೈತನ್ಯ ಅವಳಲ್ಲ, ಅವಳ ಮೇಲೆ ಅಡಿಯ ಅಡಿಯ ಅಡಿಯಾಡ ಮರಕ ಹೋಯ್ನಂತೆ.
ಹಾಂ, ಹಂಗಂದ್ರೇನೆ? ಲೇ, ಏನು ಆಡಿ ಆಡ್ಯಾರನೆ? ಅದೇನು ಸರಿಯಾಗಿ ಹೇಳೆ. ಅಯ್ಯೋ, ಇವಳಕ್ಕೆ ಮಾತುಗಳು ಬರಲ್ಲ. ಏನೋ ನಾವು ಒಂದು ಹೇಳ್ಬಿಟ್ಟು ಆ ತಲೆ ಹುಳ ಬಿಟ್ಬಿಡ್ತಾಳೆ.
ಅಯ್ಯೋ ಲಮ್ಮ, ಅವಳು ತೋಟಕ್ಕೆ ಹೋಯ್ಲಲ್ಲೇನೆ ನಮ್ಮ ತಾತ ಹತ್ರಕ. ಅವಾಗ ಓಡ್ತಾ ಇದ್ದಾಗ ಅಡಿಯಾಡ ಮರಕ ಹೋಯ್ನಂತೆ. ಅವಳಿಗ ಇಲ್ಲೆಲ್ಲ ಪಡ ಪಡ ಬಿತ್ತವನಂತೆ. ಆಮೇಲೆ ಕೈ ಹಿಡ್ಕೊಂಡು ಎಲ್ಬಿತ್ತವನಂತೆ, ಮುಳ್ಳು ಮೇಲೆ ದೊಬ್ಬುತ್ತವನಂತೆ. ಹ್ಞೂ, ಅಡಿಯಾಡ ಮಾಡಕ ಹೋಯ್ನಂತೆ.
ಅಕ್ಕ, ಏನು ಹೇಳ್ತಾಳಕ್ಕ? ನಂಗೂ ಏನು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಹಾಂ ಸರಸ್ವತಿ, ಅದೇನೋ ಸರಿಯಾಗಿ ಹೇಳೆ.
ಗುಂದರಮ್ಮ, ಚೈತನ್ಯ ತಾಡಕ್ಕ ಹೋಯ್ಲಲ್ಲ, ಅವಾಗ ಅವಳು ಒಬ್ಬಳೇ ಓಡುತ್ತಾ ಇದ್ದಾಗ ಅವನು ಕೈ ಕಂದು ಎಬ್ಬುತ್ತವನಂತೆ. ಆಮೇಲೆ ಇಲ್ಲಿಕ ಕೆನ್ನೆಕ ಪಡ್ಬಿಟ್ಟವನಂತೆ. ಆಮೇಲೆ ಮುಳ್ಳು ಮೇಲೆ ದೊಬ್ಬುತ್ತವನಂತೆ. ಅಡಿಯಾರ ಮರಕ ಹೋಯ್ನಂತೆ.
ಏನೇ ಹಿಂಗೆ ಹೇಳ್ತಾ ಇದೀಯಾ ಲೇ?
ಊನೆ ಗುಂದರಮ್ಮ, ತಾಡುನ್ಯ ಅವಳು ಲಪ್ಪನ ಎತ್ತಿ ಬಿಡಬಿದ್ಲು. ಹ್ಞೂ, ಯಾಕಂದ್ರೆ ಲಾಕೇಚಿನು ಹ್ಞೂ ಚೈತನ್ಯನ ಅಡಿಯಾಡ ಮರಕ ಹೋಯ್ನು, ನಿಮ್ಮನೆ ಹೆಣ್ಣು ಮಕ್ಕಳನ್ನ ಅಡಿಯಾಡ ಮರಕ ಓಡೆ, ನೀನು ಏನು ಮಾಡ್ತೀಯ ಅಂತ ಕೇಳಲು.
ಹಾಂ.
ಅದಕ್ಕೆ.
ಅದಕ್ಕೆ ಲಘು ಹೇಳನು, ಲಘು ನಮ್ಮ ಮನೆಗ ಹಂಗೇನ ನಾ ಮಾಡ್ಯಾರ ತಿದಳಾಪಿತೀನಿ ಅಂತ ಹೇಳನು.
ಅಯ್ಯೋ, ಏನೋ ಅರ್ಥ ಆಗ್ತಾ ಇಲ್ಲಲ್ಲಪ್ಪ. ಲೇ, ಮಗುನ ಕೆಡ್ಸ್ಕಿಡ್ಸಕ್ ಹೋಗಿದ್ನ ಹೆಂಗೆ? ಅಯ್ಯೋ ಅಕ್ಕ, ಇವಳು ಹೇಳ್ತಾ ಇರೋದು ಅದೇನಾಕೋ, ಈ ಟಿವಿಗ್ಲಾಗ ಫೋನ್ಗ್ಲಾಗ ಎಲ್ಲ ತೋರಿಸ್ತಾರಲ್ಲ ಅತ್ಯಾಚಾರ, ಹ್ಞೂ ಅದು ಹೇಳ್ತಾ ಇರೋದಿರ್ಬೇಕು.
ಊನಲ್ಲಮ್ಮ, ಅದೇ ಅದೇ ಅಡಿಯ ಮಾಡಕ ಹೋಯ್ನಂತೆ ಲಾಕೆ ಹಚ್ಚನು ಚೇತನಕ್ಕ.
ಹ್ಞೂನೇ, ಇದೇನೆ ಅವಳಿಗೆ ಕೆನ್ನೆಗೆಲ್ಲ ಪರ್ಚಿರೋದು, ಕೈ ಹಿಡ್ಕೊಂಡು ಎಳ್ದಿರೋದು ಎಲ್ಲ ಅವನೇಲೆ. ಏನೇ ಇಂಥ ಕೆಲಸ ಹೋಗ್ಬಿಟ್ಟದೆ. ಅಯ್ಯೋ, ಏನೂ ಹೆಚ್ಚು ಕಮ್ಮಿ ಆಗಿಲ್ಲ ಅಂತ ತಾನೇ?
ಅಯ್ಯೋ ಲಮ್ಮ, ಏನ ಆಯಾಯ್ತು ನಂಕ ತಿಳಿದೆ ಗುಂದರಮ್ಮ, ನಂಕ ತಿಳಿದು ಅಡಿಯಾಡ ಮಾಡಕ ಹೋಯ್ನಂತೆ ಅತ್ತೆ.
ಅಯ್ಯೋ ಅಕ್ಕ, ಏನಕ್ಕ, ನಾನು ಯಾವತ್ತೂ ಈ ಮಾತು ಕೇಳಿಲ್ಲ ಕಿವಿಯಾಗ. ನಮ್ಮನೆ ಮಗುಗೆ ಹಿಂಗೆ ಆಗೋಗ್ಬಿಟ್ಟದಲ್ಲಕ್ಕ, ಏನಕ್ಕ ಮಾಡೋದು? ಅಕ್ಕ, ನನ್ನ ಮಗು ಎಷ್ಟು ದಿಗ್ಲು ಬಿದ್ದೋಗಿತ್ತು ಏನೋ, ಎಂಥ ಕೆಲಸ ಮಾಡ್ಬಿಟ್ಟವನಕ್ಕ ಅವನು. ನಮ್ಮ ಯಜಮಾನಿಗೆ ತಿಳಿದ್ರೆ ಯಾವ್ದೇ ಹೊಡ್ಕೊಂಡೆ ಪ್ರಾಣ ಬಿಟ್ಬಿಡ್ತಾನಕ್ಕೋ. ನಾವು ಯಾವತ್ತೂ ಇಂಥ ಮಾತು ಕೇಳು ಇಲ್ಲ. ನಮ್ಮನೆ ಹೆಣ್ಮಗುಗೆ ಹಿಂಗಾಗದಂದ್ರೆ ಆ ಮಗು ಎಷ್ಟು ನೋವು ತಿಂತಾ ಇಲ್ಲಕ್ಕ ಒಳಗೇನೆ. ಅಕ್ಕ, ಏನಕ್ಕ ಮಾಡೋದು? ತು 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 ತು. ನಾವು ಯಾವತ್ತೂ ಇಂಥ ಮಾತುಗಳು ಕೇಳ್ದೋರು ಅಲ್ಲ, ನೋಡ್ದೋರು ಅಲ್ಲ. ಏನಪ್ಪ ಇದು ಇಂಥ ಕತೆ ಆಗೋಯ್ತು? ಹಾಂ, ಏನು ಮಾಡ್ತಾ ಇದ್ದೀರಕ್ಕ? ಬಾ ಅಮ್ಮ ಗೌರಮ್ಮ, ಬಾ. ಅಕ್ಕ ಅಳ್ಬೇಡ, ಸುಮ್ಮನೆ ಇರು, ಅಳ್ಬೇಡ, ಸುಮ್ಮನೆ ಇರು. ಯಾಕಕ್ಕ, ಏನಾಯ್ತಕ್ಕ?
ಗೌಡ್ತಿದ್ದೆ ನಮ್ಮ ಲಾಕೆತ್ನವನಲ್ಲ.
ಹ್ಞೂ, ಅವನಿಗೇನೋ ಕೈ ಕಟ್ ಮಾಡಕ್ಕವ್ರಂತೆ.
ಕೈ ತತ್ತು ಮಾಡ್ತಿರೋದು ನಮ್ಮ ತಾಡುಣ್ಯ.
ಯಾಕಮ್ಮ ಸರಸ್ವತಿ, ಕಾರುಣ್ಯ ಯಾಕ ಅಂತ ಕೆಲಸ ಮಾಡಿದ್ಲು?
ಲಾಕೇಚನು ನಮ್ಮ ಚೈತನ್ಯ ತಾತದಕ್ಕ ಓಡ್ತಾ ಇದೆ, ಅಡಿಯಾಡ ಮಾಡಕ ಬಂದಿನಂತೆ. ಅದಕ್ಕೆ ಮಕ ಎಲ್ಲ ಪತ್ತಕವನೆ, ಕೈ ಎಲ್ಲ ಪತ್ತಕವನೆ, ಮುಲ್ ಮೇಲೆ ದೊಬ್ಬಿದವನಂತೆ. ಅದಕ್ಕೆ ನಮ್ಮ ತಾರುಣ್ಯ ತೈತತ್ ಮಾಡಕೋಲೆ.
ಏನು ಸರಸ್ವತಿ ಹಿಂಗೆ ಹೇಳ್ತಾ ಇದೀಯಾ? ಹಾಂ, ಯಾರು ಹೇಳಿದ್ ನಿಂಕ?
ಅವನು ಹಂಗ್ ಮಾಡ್ತಾ ಇದ್ದಾಗ ಕಾರುಣ್ಯ ಓರಳ್ಳಂತೆ. ಹ್ಞೂ, ಕಾರುಣ್ಯ ನೋರವಳೆ, ಅದಕ್ಕೆ ತೈ ತತ್ತು ಮಾತಾಡ್ತಕೊಳ್ಳೆ.
ನೀನು ಹೇಳ್ತಾ ಇರೋದು ನಿಜವೇನಾ ಸರಸ್ವತಿ?
ಹ್ಞೂ ಗೌಡ್ತಿದ್ದೆ, ನಿಧಿಯೇ. ನಮ್ಮ ಚುಲಳೆ ತಾರುಣ್ಯನ ತೇಲು ಬೇಕಾರೆ, ಇಲ್ಲ ಅಂದ್ರೆ ನಾಗಪ್ಪನ ಮಗನ ಕಕ್ಕಮನ್ನವಡ ಆಪತ್ತೆಯಿಂದ ಹೋಗ, ಅವನ್ನೇ ತೇಲು.
ಆ ಲೋಪರ್ ನನ್ನ ಮಗನ್ಕ ನಮ್ಮ ಮನೆ ಹೆಣ್ಣು ಮಗುನ ಮುಟ್ಟಷ್ಟು ಧೈರ್ಯ ಬಂತ? ಕಿತ್ತೋದ್ ನನ್ನ ಮಗನ್ಕ. ಅವನ್ನಂತೂ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ. ರುದ್ರನ್ ಕರ್ಕೊಂಡು ಅವ್ರ ಮನೆ ಹತ್ರಕ್ಕೆ ಹೋಗ್ತೀನಿ.
ಅಯ್ಯೋ ಬೇಡ ಬಾ ಗೌಡ್ತಿದ್ದೆ.
ಇಲ್ಲ ಇಲ್ಲ, ಇವತ್ತು ನಮ್ಮನೆ ಹೆಣ್ಣು ಮಗು ಕಾಯ್ತು, ನಾಳೆ ಇನ್ನೊಂದು ಮನೆ ಹೆಣ್ಣು ಮಗು ಕಾಯ್ತದೆ. ಯಾಕೆ ಬಿಡ್ಬೇಕಿಂತ ನನ್ನ ಮಕ್ಕಳನ್ನ?
ಅಕ್ಕ ನೋಡ್ದೇನಕ್ಕ, ಎಂಥ ಕೆಲಸ ಆಗೋಯ್ತು. ನನ್ನ ಮಗು ಎಷ್ಟು ತಿಗ್ಲು ಬಿದ್ದಿತ್ತು, ಅದಕ್ಕೆ ಅಕ್ಕ ಅವಳು ಮಲ್ಕೊಂಡೆ ಇದ್ದಿದ್ದು. ಅಯ್ಯೋ ಭಗವಂತ, ಏನು ಹೆಚ್ಚು ಕಮ್ಮಿ ಆಗೋದು ಏನು ಏನು ತಿಳಿತಾ ಇಲ್ಲಲ್ಲಕ್ಕ. ಅಲ್ಲಿ ಏನಾಯ್ತೋ ಏನೋ ಹೇಳೋರೇ ಇಲ್ಲಲ್ಲಕ್ಕ. ಅಲ್ಲಮ್ಮ, ಕಾರನ್ನ ಕರ್ಕೊಂಬಂದ್ಬಿಟ್ಲಂತೇನೆ. ಎಲ್ಲ ಏನನ್ನ ಹೆಚ್ಚು ಕಮ್ಮಿ ಐತೆ ಏನಂತ ಸರಿಯಾಗನ ಹೇಳ್ರೆ. ಅರ್ಧಂಬರ್ಧಂ ಹೇಳ್ಬಿಟ್ರೆ ನಮ್ಗೆ ಏನು ಅರ್ಥ ಆಗ್ತದೆ? ಕೈ ಹಿಡ್ಕೊಂಡು ಎಳೆಯೋಷ್ಟರಲ್ಲಿ ಕಾರುಣ್ಯ ಓದ್ಲಂತೆ ಸರಸ್ವತಿ.
ಅದೇನು ಅದೆಲ್ಲ ತಿಳಿಯುದಿಲ್ಲಮ್ಮ. ಲಾಟೆತ್ತಿನೂ ಇಲ್ಲೆಲ್ಲ ಪತ್ತದಿದ್ನಂತೆ, ಅತ್ತದ್ಕ ಕಾಡನ್ನೇ ಓಲಂತೆ. ಏನಾತೋ ನಂಗೆ ತಿಳಿಯಲ್ಲಮ್ಮ.
ಏನು ಮಾಡೋದಪ್ಪ, ಇವಳು ಬಾಯೇ ಬಿಡ್ತಾ ಇಲ್ಲ ಚೈತನ್ಯ, ಇನ್ನಿದೆಲ್ಲ ಹೇಳ್ತಾಳೇನೆ. ಅಯ್ಯೋ, ನಿಮ್ಮ ಅಪ್ಪನ ತಿಳಿದ್ರೆ ಇನ್ನೆಷ್ಟು ಗಲಾಟೆ ಆಗ್ತದೋ ಏನೋ. ಅಯ್ಯೋ, ಗಲಾಟೆ ಆದ್ರೆ ಅದೊಂಥರನೇ. ಮೊಮ್ಮಕ್ಕಳ ಮೇಲೆ ಪ್ರಾಣ ಇಟ್ಕೊಂಡವನೇ ಇದೆಲ್ಲ ತಿಳಿದ್ರೆ ಅಯ್ಯಪ್ಪನೇನು ಬದುಕಿರ್ತಾನೇನೆ? ನನಗೇನೋ ಇದಮ್ಮ, ನನಗೇನೋ ಅನುಮಾನ. ದೇವರಣಗೂ ಅಯ್ಯಪ್ಪನ ಬದುಕಲ್ಲ. ಈ ಮಾತಾಗನ ತಿಳಿದಂದ್ರೆ ಅಯ್ಯಪ್ಪನ ಬದುಕಲ್ಲ. ಅಯ್ಯಪ್ಪನ್ಗ ತಿಳಿದಿರ ನೋಡ್ಕೊಳೋದೇ ಮೇಲು ಅಂತ ಅನ್ಕೊಂತೀನಿ ಅಂಬುಜೆ. ನೀನು ಹೇಳ್ತಾ ಇರೋದು ನಿಜವೇ ಅಕ್ಕ. ತಿಳಿದ್ರೆ ಏನಿತ್ತನ, ನಿಂತಿತ್ತವೇ ಕುಸ್ತಾತನ ಅಷ್ಟೇ. ಇನ್ನ ನಮಗೆ ಇಷ್ಟು ನೋವಾಗ್ತದೆ, ಇನ್ನು ಆತ್ಮ ವಯಸ್ಸಾಗಿರೋ ನಿನ್ನ ಹೆಂಗೆ ತಡ್ಕಂತಾನಕ್ಕ? ಎಂತ ಕೆಲಸ ಆಗೋಯ್ತು. ನಾವು ಯಾವತ್ತೂ ಕೇಳು ಇಲ್ಲ, ನೋಡಿ ಇಲ್ಲ, ಏನಕ್ಕ ಇವೆಲ್ಲ ನಾನು.
ಯಾಕೆಲ್ಲಮ್ಮ ಅತ್ತಡಿ ನೀನು?
ಅಳ್ದಿರ ಇನ್ನೇನಮ್ಮ ಮಾಡಲಿ? ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡುತ್ತೇಳು? ಹಾಂ, ನನ್ನ ಮಗನ ಕೊಟ್ಟೆ ಇನ್ನು ಮದುವೆ ಮಾಡಬೇಕು. ಅವನು ಮೊದಲೇ ಪರೋಟಿ. ನನ್ನ ಮಗನ ತಗೊಂಡು ತಗೊಂಡಾಗ ಅಂತ ಕಟ್ಕೊಂಡು ಕೈ ಕೊಡೋಕ್ಕಾಗ್ತದೆ ನಮ್ಮ ಗಿಣಿ ಸಾಕ್ದಂಗೆ ಸಾಕಿ. ಅದೇನಾಗೋದು ಏನು ಹೇಳೋರೇ ಇಲ್ಲಲ್ಲಮ್ಮ.
ಅಂಗಡೆ ಲಾಕೆ ತಿನ್ಕೆತ್ತೈತೆ, ನಾನು ತುತ್ತು ಮಡಿಯ ಮಾಡ್ಬೇಕೇನಲ್ಲಮ್ಮ?
ಇನ್ನೇನು ಮಾಡ್ತೀಯಮ್ಮ? ಏನು ಹೆಚ್ಚು ಕಮ್ಮಿ ಆಯ್ತೋ ಏನು, ಯಾರು ಸರಿಯಾಗಿ ಹೇಳೋರೇ ಇಲ್ಲಲ್ಲಮ್ಮ.
ತಾಡು, ನನ್ನ ಕಕ್ಕಮಚ್ಚಿ ನೀಡಲ್ಲಮ್ಮ, ಕಕ್ಕಮಚ್ಚಿ ನೀಡು ನಾನು.
ಅಕ್ಕ, ಗಿಣಿ ಸಾಕ್ದಂಗೆ ಸಾಕಿ ಗಿಡಗನ್ ಕೈಯಾಗ ಕೊಡ್ಬೇಕೇನೆ ಅಕ್ಕ? ಈ ಸ್ನೇಹ ನನ್ನ ಬಜಾರಿ, ಅವಳ ಅಮಾಯಕಳಕ್ಕ. ಏನಕ್ಕ ಇದು ಹಿಂಗೆಲ್ಲ ಆಗೋತೈತೆ ನಮ್ಮ ಜೀವನ? ಸರಸ್ವತಿ, ಕಾರುಣ್ಯನ್ ಕರ್ಕೊಂಬೋಗು, ಕರ್ಕೊಂಬೋಗಮ್ಮ, ಏನಾಯ್ತು ಅಂತ ಕೇಳ ನಾವು ಹೋಗು.
ಕಕ್ಕಮಚ್ಚಿ ನೀಡಲ್ಲಮ್ಮ, ಬರಡ್ ಕಲ್ಲಿರ ನೀನು.
ಅಕ್ಕ, ಏನೇನೋ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿತ್ತಾನೇನೆ ಅವನು. ಏನೋ ನನಗೆ ತಿಳಿದಮ್ಮ. ಈ ಮಕ್ಕಳು ಮಕ್ಕಳು ನೋಡಿ ಎಂಥ ಕೆಲಸ ಮಾಡ್ತಾರೆ. ಮನೆಗೆ ಬಂದು ದೊಡ್ಡವ್ರು ಕೇಳಬೇಕು ಅನ್ನೋ ಜ್ಞಾನ ಇಲ್ಲ. ಹಾಂ, ನೋಡು, ಬಂದು ಸರಸ್ವತಿ ಹೇಳಿಲ್ಲ ಅಂದಿದ್ರೆ ನಮಗೆ ತಿಳಿತಾನೆ ಇರಲಿಲ್ಲ. ಅಯ್ಯೋ, ನಿಮ್ದೆಲ್ಲ ಹಾಳಾಗಿ ಹೋಗ್ಕೊಂಡ್ಲಿ, ಆ ಶಿವಪ್ಪನ ಕಿವಿಗೆ ಬಿದ್ದರೆ ಏನಮ್ಮ ಮಾಡೋದು? ಹಾಂ, ಏನು ಮಾಡೋದು ಹೇಳು? ಏನು ಹೆಚ್ಚು ಕಮ್ಮಿ ಆಗ್ತಿದ್ರೆ ಸಾಕಮ್ಮ, ನನಗೆ ತಿಗ್ಲತ್ತೈತಕ್ಕ.
ಅಳ್ಬೇಡ, ಸುಮ್ಮನೆ ಇರು. ಅಳ್ಬೇಡ, ಏನೂ ಆಗಿರಲ್ಲ, ಸುಮ್ಮನೆ ಇರು.
ಮುಂದುವರಿಯುವುದು.